ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. ಇವತ್ತು ನಾನು ನಮ್ಮ ತಾಯಿ ನನಗೆ ಕುಂಕುಮ ಕೊಡೋದಕ್ಕೆ ಅಂತ ಹೇಳಿ ಬಂದಿದ್ದರು ಗೌರಿ ಹಬ್ಬದ ಹಿಂದಿನ ದಿವಸ. ಸೊ ಅದ್ರ ವ್ಲಾಗ್ನ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ವ್ಲಾಗಲ್ಲಿ ತುಂಬ ಡಿಫ್ರೆಂಟ್ ಆಗಿರೋಂಥ ಒಂದು mushroombiriyani ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನಾನು. ಸೊ ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಫಸ್ಟು ಒಂದು ಜಾರ್ಗೆ ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಪ್ಲೈನ್ ಪೇಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಕುಕ್ಕರ್ಗೆ ಎಣ್ಣೆ ಮತ್ತು ತುಪ್ಪ ಸ್ವಲ್ಪ ಜಾಸ್ತಿ ಹಾಕ್ಕೊಬೇಕಾಗುತ್ತೆ, ಆವಾಗಲೇ ಇದಕ್ಕೆ ರುಚಿ ಚೆನ್ನಾಗಿರೋದು. ಆಮೇಲೆ ಪಲಾವ್ ಸ್ಪೈಸಸ್ ಹಾಕ್ಕೊಳ್ಳಿ. ನಾರ್ಮಲ್ ಪಲಾವ್ಗೆ ಏನೇನು ಸ್ಪೈಸಸ್ ಹಾಕ್ಕೊಳ್ತಿರೋದು ಹಾಕ್ಕೊಂಡು ಮತ್ತು ಈರುಳ್ಳಿನ ಹಾಕ್ಕೊಂಡು, ಸೊ ಈರುಳ್ಳಿ ಕೆಂಪಗಾಗೋವರೆಗೂ ನೀವು ಇದನ್ನು ಹುರ್ಕೊಳ್ಳಿ. ಸೊ ಇದಾದಮೇಲೆ ನೀವು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀರಲ್ವ, ಸೊ ಆಗಲೇ ನಾನು ತೋರಿಸಿರುವಂಥ ಐಟಮ್ಸ್ ಎಲ್ಲ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಬೇಕು, ಬೇರೆದು ಹಾಕ್ಬಾರ್ದು, ಆವಾಗಲೇ ಇದ್ರದ್ದು ಟೇಸ್ಟ್ ಜಾಸ್ತಿ ಆಗೋದು. ಸೊ ಹಸಿಮೆಣ್ಸಿನ್ಕಾಯಿ ಇಲ್ಲ ಅಂದ್ಬಿಟ್ಟು ಬೇರೆದು ಹಾಕೋದು ಬೇಡ, ಅದನ್ನೇ ಹಾಕಿನೇ ಮಾಡಿ, ಆವಾಗಲೇ ರುಚಿ ಚೆನ್ನಾಗಿರೋದು. ಸೊ ಇದಾದಮೇಲೆ ನಾನಿಲ್ಲಿ ಬೆಳಗ್ಗೆ ನೆನೆಸಿಟ್ಕೊಂಡಿರೋ ಅಂಥ ಒಂದು ಬಟಾಣಿನ ಸಂಜೆವರೆಗೂ ನೆನೆಸಿಟ್ಟಿದ್ದೆ. ಸೊ ಆ ಬಟಾಣಿನ ಒಂದು ವಿಜಿಲ್ ಬೇರೆ ಕಡೆ ವಿಜಿಲ್ ಹಾಕ್ಸ್ಕೊತಾ ಇದ್ದೀನಿ, ಯಾಕಂದರೆ ಅವಾಗ ನೀಟಾಗಿ ಬೆಂದಿರುತ್ತೆ ಅದು, ಇಲ್ಲಾಂದರೆ ಅಷ್ಟು ಬೆಂದಿರೋದಿಲ್ಲ, ಹಸಿ ಹಸಿ ಇರುತ್ತೆ, ತಿನ್ನೋಕ್ಕಾಗೋದಿಲ್ಲ. ಟೊಮೆಟೊ, ಉಪ್ಪು, ಧನಿಯಾ ಪುಡಿ, ಗರಂ ಮಸಾಲೆ ಮತ್ತು ಖಾರದ ಪುಡಿ. ಸೊ ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ನೀವು ಇದನ್ನು ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಸೊ ಇದಕ್ಕೆ ನೀವು ಮಶ್ರೂಮ್ ಸಿಪ್ಪೆ ತೆಗೆದು ಕಟ್ ಮಾಡ್ಕೊಂಡಿರೋಂಥ ಒಂದು ಮಶ್ರೂಮ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಂಡು ಇದು ಮಶ್ರೂಮ್ ಫುಲ್ಲು ನೀರು ಬಿಟ್ಟೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳಿ. ನೀರು ಬಿಟ್ಟು ನೀರು ಪ್ರಮಾಣ ಒಂದು ಮುಕ್ಕಾಲು ಭಾಗ ಕಡಿಮೆ ಆಗಿರಬೇಕು, ಅಲ್ಲಿವರೆಗೂ ನೀವು ಇದನ್ನು ಫ್ರೈ ಮಾಡ್ಕೊಬೇಕಾಗುತ್ತೆ. ಸೊ ಇದನ್ನು ಫ್ರೈ ಮಾಡ್ಕೊಂಡಿಲ್ಲ ಅಂತ ಅಂದರೆ ನಾವು ಹಾಕೋ ನೀರಿಗೆ ಮತ್ತು ಈ ನೀರಿಗೆ ಜಾಸ್ತಿ ಆಗಿಬಿಟ್ಟು ಸೊ ಅಕ್ಕಿ ಉಂಟೆ ಉಂಟೆ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀಟಾಗಿ ನೀವು ಇದು ಫುಲ್ ಡ್ರೈ ಗ್ರೇವಿ ಟೈಪ್ ಬರೋವರೆಗೂ, ನೀರಿನ ಅಂಶ ಹೋಗೋವರೆಗೂ ನೀವು ಇದನ್ನು ಫ್ರೈ ಮಾಡ್ಕೊಳ್ಳಿ. ಸೊ ಆವಾಗಲೇ ಇದ್ರ ರುಚಿ ಚೆನ್ನಾಗಿರೋದು. ನೋಡಿ ಇವಾಗ ನೋಡ್ತಾ ಇದ್ದೀರಲ್ವ, ಸೊ ಈ ಥರ ಎಣ್ಣೆ ತೇಲ್ಕೊಬೇಕು ಮೇಲೆ, ಅಲ್ಲಿವರೆಗೂ ನೀವು ಇದನ್ನು ಫ್ರೈ ಮಾಡ್ಕೊಬೇಕು. ಇದಾದಮೇಲೆ ಈಗ ನೀವು ಒಗ್ಗರಣೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅನ್ನೋ ಟೈಮ್ಗೆ ಅನ್ನೋದಕ್ಕೆ ಮುಂಚೆನೇ ನೀವು ಈ ಒಂದು ಅಕ್ಕಿನ ತೊಳೆದು ಇಟ್ಕೊಂಡಿರ್ಬೇಕಾಗುತ್ತೆ. ಸೊ ಅವಾಗ ಒಂದು 10 ನಿಮಿಷ ನೆನೆಯುತ್ತೆ. 10 ನಿಮಿಷ ನೆಂದರೆ ಅಕ್ಕಿ ನೆನೆಸಿ ಹಾಕೋದ್ರಿಂದ ಏನು ಬೆನಿಫಿಟು ಅಂತಂದರೆ ಸೊ ಹೂವು ಥರ ಬರುತ್ತೆ. ಸೊ ಅದು ವಿಜಿಲ್ ಕೂಗಲಿ. ಸೊ ಅಲ್ಲಿ ವಿಜಿಲ್ ಕೂಗೋಷ್ಟ್ರೊಳಗಡೆ ನಾನು ರೈತ ರೆಡಿ ಮಾಡ್ಕೊತಾ ಇದ್ದೆ. ಸೊ ರೈತಾಗೆ ಏನೇನು ಹಾಕಿದ್ದೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನೀವು ರೈತ ಮಾಡಬೇಕಾದ್ರೆ ಸೊ ಫಸ್ಟು ಮೊಸರನ್ನ ಹಾಕಬೇಡಿ, ಓಕೆನಾ. ಉಪ್ಪು, ಸೌತೆಕಾಯಿ ಮತ್ತು ಕ್ಯಾರೆಟು, ಈರುಳ್ಳಿ ಅರ್ಧ ಈರುಳ್ಳಿ ಹಾಕ್ಕೊಬೇಕು, ಸೌತೆಕಾಯಿ ಮತ್ತು ಕ್ಯಾರೆಟ್ ಜಾಸ್ತಿ ಹಾಕ್ಕೊಬೇಕು. ಇಷ್ಟನ್ನು ಹಾಕ್ಬಿಟ್ಟು ಉಪ್ಪು ಹಾಕಿ ಒಂದು 10 ನಿಮಿಷ ನೆನೆಸಿಡಿ. ಸೊ 10 ನಿಮಿಷ ನೆನೆಸಿಟ್ಟು ಆಮೇಲೆ ಮೊಸರು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಮಾಡಿ ನೋಡಿ. ಸೊ ಎಷ್ಟು ಚೆನ್ನಾಗಿರುತ್ತೆ ಅಂತ ನಿಮಗೇನೆ ಗೊತ್ತಾಗುತ್ತೆ. ಆ ಸೌತೆಕಾಯಿಗೆ ಆ ಈರುಳ್ಳಿಗೆಲ್ಲ ಉಪ್ಪು ಹಿಡಿದ್ಬಿಟ್ಟು ಸೊ ಆಮೇಲೆ ಅದಕ್ಕೆ ಮೊಸರು ಆ್ಯಡ್ ಮಾಡಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಸೊ ಒನ್ಸ್ ಇದನ್ನು ಈ ಒಂದು ಟ್ರಿಕ್ನ ನೀವು ಟಿಪ್ನ ನೀವು ಫಾಲೋ ಮಾಡಿ ನೋಡಿ. ಸೊ ನಿಮಗೇನೆ ಎಷ್ಟು ಚೆನ್ನಾಗಿದೆ ಅಂತ ಗೊತ್ತಾಗ್ಬಿಡುತ್ತೆ. ಬಟ್ ಈರುಳ್ಳಿ ಕಡಿಮೆ ಇರಬೇಕು, ಸೌತೆಕಾಯಿ ಮತ್ತು ಕ್ಯಾರೆಟ್ ಜಾಸ್ತಿ ಇರಬೇಕು ಅಷ್ಟೇ.
ಸೊ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆದರೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಒಬ್ಬ ಗೃಹಿಣಿ ಅವ್ರ ಫ್ಯಾಮಿಲಿನ ಹೆಲ್ತಿಯಾಗಿ ನೋಡ್ಕೊಳ್ಳೋದಕ್ಕೆ ಬೇಕಾಗಿರೋಂಥ ಒಂದು ಅಡುಗೆ ಮನೆ ಅಲ್ಲಿ ನಾವು ಎಷ್ಟು ಹೆಲ್ತಿಯಾಗಿ ನಮ್ಮ ಫ್ಯಾಮಿಲಿನ ನೋಡ್ಕೊಳ್ಳೋಕೆ ಸಾಧ್ಯ ಆಗುತ್ತೋ ಅಷ್ಟು ಇನ್ಫಾರ್ಮೇಷನ್ನ ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇದ್ರ ಜೊತೆಗೆ ನಾನು ಸ್ವಲ್ಪ ಬೋಂಡನ್ನು ಸಹ ಮಾಡ್ಕೊಂಡಿದ್ದೆ. ನೋಡಿ, ವಿಶಿಲ್ ಬಂತು. ಸೊ ವಿಶಿಲೆಲ್ಲ ಬಿಟ್ಟಿತ್ತು. ಈ ಒಂದು ಮೆಷರ್ಮೆಂಟ್ ಬಂದು 8 ಜನಕ್ಕಾಗುವಷ್ಟು ಮೆಷರ್ಮೆಂಟ್ ಇದು. ಸೊ 8 ಜನಕ್ಕಾಗೋಷ್ಟು ಈ ಅಂತ ಐಟಮ್ಸ್ ಇವಾಗ ನಾನು ತೋರಿಸಿರೋದು. ಅಷ್ಟು ಹಾಕ್ಕೊಂಡ್ರೆ 8 ಜನ ಕರೆಕ್ಟಾಗಿ ಆಗುತ್ತೆ. ಸೊ ರೆಡಿ ಆಯಿತು. ಸೊ ನಮ್ಮ ಅಣ್ಣನೂ ಬಂದಿದ್ದರು. ನಮ್ಮ ಅಣ್ಣನೂ ಸಹ ತಿಂದು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಊಟ ಎಲ್ಲ ಮುಗ್ದಾದಮೇಲೆ ಸೊ ನಮ್ಮಮ್ಮ ನನಗೆ ಕುಂಕುಮ ಕೊಟ್ಟರು. ಸೊ ಇದು ಶಾಸ್ತ್ರ ಹೇಗೆ ಬಂತು ಅಂದರೆ, ಆ್ಯಕ್ಚುಲಿ ಮದುವೆ ಆಗೋದ್ಮೇಲೆ ಮಕ್ಕಳೇ ಹೆಣ್ಣು ಮಕ್ಕಳಿಗೆ ಸೊ ತವ್ರ ಮನೆ ಅಂದರೆ ಏನು ಅಂತ ಗೊತ್ತಾಗುತ್ತೆ. ಗಂಡನ ಮನೇಲಿ ಎಷ್ಟೇ ಚೆನ್ನಾಗಿ ನೋಡ್ಕೊಳ್ಳಿ, ಎಷ್ಟೇ ಖುಷಿಯಾಗಿರಲಿ ಅವರು, ಸೊ ಆದರೂ ಸಹ ಅಲ್ಲೊಂದು ಸೆಳೆತ ಅನ್ನೋದು ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರನೇ ಈ ಒಂದು ಪದ್ಧತಿ ಮಾಡಿದ್ದಾರೆ ಅಂತ ಅನಿಸುತ್ತೆ. ಸೊ ಈ ದಿನ ಯಾವಾಗ ಬರುತ್ತೆ ಅಂತ ಪ್ರತಿಯೊಂದು ಹೆಣ್ಮಗುನೂ ಕಾಯ್ತಾನೆ ಇರುತ್ತೆ. ಸೊ ನಾನು ಸಹ ಅದೇ ಥರ ಕಾಯ್ತಾ ಇದ್ದೆ. ಸೊ ನಮ್ಮಮ್ಮ ಅರ್ಶಿನ ಕುಂಕುಮ, ಹೂವು, ಬಳೆ, ಸೀರೆ ಎಲ್ಲ, ತಾಂಬೂಲ ಎಲ್ಲ ಕೊಟ್ಟು, ಸೊ ಅವರೇ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಮರಳನ್ನ ತುಂಬಿದ್ರು. ಅಕ್ಕಿ ಮತ್ತು ಬೆಲ್ಲ ಎಲ್ಲ ಕೊಟ್ಟು ಮರಳನ್ನ ತುಂಬಿದ್ರು. ಸೊ ಅವ್ರ ಶಕ್ತಿಗನುಸಾರವಾಗಿ ಯಾರು ಹೇಗೆ ಬೇಕಾದರೂ ಮಾಡ್ಬೋದು. ಇದಾದಮೇಲೆ ನಾನು ಆಶೀರ್ವಾದ ತೊಗೊಂಡು ಎಲ್ಲ ಆಯಿತು. ಅವರು ಸಹ ಮನೆಗೆ ಹೊರಟರು. ಅವರು ನಮ್ಮಮ್ಮನೂ ನಾಳೆ ಗೌರಿ ಹಬ್ಬ ಮಾಡಬೇಕು ಅಂತ ಹೊರಟರು. ನಾನು ನನ್ನ ಮಗನ ಜೊತೆ ನೈಟ್ ಸ್ವಲ್ಪ ಸ್ವಲ್ಪ ಆಟಾಡಿ ಅವನು ಸಹ ನಿದ್ದೆ ಮಾಡ್ದ. ಆಮೇಲೆ ಸೀರೆ ನೋಡ್ತಾ ಇದ್ದೆ. ಆ್ಯಕ್ಚುಲಿ ನಾನೇ ಹೋಗಿ ತೊಗೊಬಂದಿದ್ದು, ಬಟ್ ಆದ್ರೂ ಇನ್ನೊಂದು ಸತಿ ನೋಡ್ತಾ ಇದ್ದೀನಿ ಅಷ್ಟೇ, ನಿಮಗೂ ತೋರ್ಸೋಣ ಅಂತ ಹೇಳಿ. ಸೊ ಇದು ಲೈಟ್ ಪಿಂಕ್ ಬರುತ್ತೆ. ಇದಕ್ಕೆ ನೀವು ಕಾಂಟ್ರಾಸ್ಟು ಹಾಕ್ಕೊಂಬೋದು, ಚೆನ್ನಾಗಿರುತ್ತೆ. ಬಟ್ ಇದ್ರದ್ದೇ ಸೇಮ್ ಬ್ಲೌಸ್ನ ಸ್ವಲ್ಪ ಪಫ್ ಇಟ್ಕೊಂಡು, 1-2-3 ಪ್ಲೀಟ್ಸ್ ಪಫ್ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ತುಂಬಾ ಎಕ್ಸಲೆಂಟಾಗಿ ರಿಚ್ ಲುಕ್ ಬರುತ್ತೆ ಇದು. ಸೊ ತುಂಬ ಅಟ್ರಾಕ್ಟಿವ್ ಆಗು ಸಹ ಇರುತ್ತೆ. ಒಂಥರ ರಾಯಲ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ರಾಯಲ್ ಲುಕ್ ಸಹ ಕೊಡುತ್ತೆ ಇದು. ಸೊ ನನಗಂತೂ ಈ ಸೀರೆ ಏನು ಹೋದ ಸತಿನೂ ನಾನು ಪಿಂಕೇ ತಗೊಂಡಿದ್ದೆ, ಬಟ್ ಇವಾಗ ಯಾಕೋ ಈ ಸೀರೆ ನಂಗೆ ತುಂಬಾ ಇಷ್ಟ ಆಯಿತು. ಎಷ್ಟು ಸೀರೆ ನೋಡಿದ್ರು ನನಗೆ ಸ್ಯಾಟಿಸ್ಫ್ಯಾಕ್ಷನ್ನೇ ಆಗಲಿಲ್ಲ, ಇದೇ ತಗೊಳ್ಳೋಣ ಅಂತಲೇ ಅನಿಸ್ತು. ಫೈನಲ್ ಇದನ್ನೇ ತಗೊಂಡೆ. ಸೊ ನೀವು ಸಹ ನೋಡಿ ಹೇಗಿತ್ತು ಸ್ಯಾರಿ ಅಂತ ಕಮೆಂಟ್ ಮಾಡಿ ನನಗೆ. ಸೊ ನೋಡಿ, ನನ್ನ ಮಗನ ಜೊತೆಲಿ ಒಂದು ರೀಲ್ ಮಾಡೋಣ ಅಂತ ಮಾಡಿದೆ, ಬಟ್ ಆಗಲಿಲ್ಲ.